ನೀವು ಒಳ್ಳೆ ಒಬ್ಬ ನಟ ಆಗಬೇಕು, ನಟಿ ಆಗಬೇಕು ಅಂತಂದರೆ ಯಾವೆಲ್ಲ ಅಂಶಗಳು ಮುಖ್ಯವಾಗ್ತವೆ ಅಂದರೆ ಅದರ ಜೊತೆ ಅದರಲ್ಲಿ ಭಾಷೆಯೂ ಕೂಡ ಒಂದು. ಮಾತೃಭಾಷೆ ವೆರಿ ಇಂಪಾರ್ಟೆಂಟ್. ಮಾತೃಭಾಷೆ ಅನ್ನೋದು ಫೌಂಡೇಶನ್, ಬೇಸದು. ಅದರ ಗಟ್ಟಿ ತಳಹದಿ ಇದ್ದರೆ ಆಮೇಲೆ ನೀವು ಯಾವ ಬೇಕು ಭಾಷೆ ಬೇಕಾದ್ರೂ ಮಾತಾಡ್ಕೊಳ್ಳಿ. ನೆಲದಲ್ಲಿ ಬೇರಿಳಿಯುವ ಮುನ್ನ ನಕ್ಷತ್ರಗಳಲ್ಲಿ ಟೊಂಗೆ ಹೊಡೆಯುವುದಾದರೂ ಹೇಗೆ ತಾಯಿ? ಹಾಗಾಗಿ ಮಾತೃಭಾಷೆ ಅನ್ನೋದು ತಳಗಟ್ಟು. ಮಾತೃಭಾಷೆಯಲ್ಲಿ ನೀವು ಆಳಕ್ಕೆ ಇಳಿದಾಗ ಉಳಿದ ಭಾಷೆಗಳಲ್ಲಿ ಇದರಲ್ಲಿ ಭಾಳ ಈಸಿಯಾಗಿ ತಲುಪ್ತೀರ. ನಾನು ಭಾಷೆಯನ್ನು ವಿಮರ್ಶೆ ಮಾಡ್ತಾ ಇಲ್ಲ, ಆದರೆ ಭಾರತದ ಭಾಷೆಗಳಿಗೆ, ಭಾರತದ ನಾಲೆಡ್ಜಿಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ತರ್ಟೀನ್ ಸೆಂಚುರಿನಲ್ಲಿ ನೀವು ಇಂಗ್ಲೀಷ್ನಲ್ಲಿ ಇದ್ದಿದ್ದು ಬೈಬಲ್ ಮಾತ್ರ. ಅದು ಇನ್ನೊಂದು ಸಬ್ಜೆಕ್ಟು, ಇನ್ನೊಂದು ವಿಷಯ, ಅದನ್ನು ಇನ್ನೊಮ್ಮೆ ಮಾತಾಡೋಣ. ಅಡಿಗರು ಏನು ಹೇಳ್ತಾರೆ? ಕಟ್ಟುವೆವು ಕಟ್ಟುವೆವು ಹೊಸ ನಾಡೊಂದನು, ರಸದ ಬೀಡೊಂದನು, ಹೊಸ ನೆತ್ತ ರುಕ್ಕುಕ್ಕಿ ಆರಿ ಹೋಗುವ ಮುನ್ನ, ಹರೇದಿ ಮಾಂತ್ರಿಕನ ಮಾಟ ಮಸಳುವ ಮುನ್ನ, ಉತ್ಸಾಹ ಸಾಹಸದ ಉತ್ತುಂಗ ವೀಚಿಗಳ ಈ ಕ್ಷುಬ್ಧ ಸಾಗರವು ಬತ್ತಿ ಹೋಗುವ ಮುನ್ನ, ಕಟ್ಟುವೆವು ಕಟ್ಟುವೆವು ಹೊಸ ನಾಡೊಂದನು, ರಸದ ಬೀಡೊಂದನು. ಎಂಥ ಅದ್ಭುತ ಸಾಲುಗಳು, ಎಂಥ ಉತ್ಸಾಹವನ್ನು ತುಂಬುವ ಸಾಲುಗಳು. ದುರದೃಷ್ಟ ಅಂದರೆ ಭಾಷೆ ಕಟ್ಟುವ ಕೆಲಸವನ್ನು ನಿಲ್ಲಿಸಿಬಿಟ್ಟಿದ್ದೀವಿ, ನಾಡನ್ನು ಕಟ್ಟುವ ನಿಲ್ ಕೆಲಸವನ್ನು ನಿಲ್ಲಿಸಿಬಿಟ್ಟಿದ್ದೀವಿ. ಭಾಷೆ ಮತ್ತು ನಾಡನ್ನು ನೀವು ಬೇರೆ ಬೇರೆ ಆಗಿ ನೋಡಿದರೆ ಅದು ತುಂಬ ಅಪಾಯಕಾರಿಯಾದ ವಿಷಯ. ಕುವೆಂಪುರು ಹೇಳ್ತಾರೆ, ಎಚ್ಚರಿಸ್ತಾರೆ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಇದು ಬರೀ ಕನ್ನಡದ ಗೀತೆ ಅಷ್ಟೇ ಆಗಿ ಕಾಣುತ್ತೆ, ಆದರೆ ಅದರ ಎಚ್ಚರ ಇಡೀ ಭಾರತ ದೇಶದ ಎಲ್ಲ ಪ್ರಾದೇಶಿಕಗಳ ಎಲ್ಲ ಭಾಷೆಗಳ ಅಂತರ್ಧನಿ ಕೂಡ. ಭಾರತದ ಯಾವುದೇ ಭಾರತೀಯ ಪ್ರಾದೇಶಿಕ ಭಾಷೆಗಳು, ಆಚರಣೆಗಳು, ನಂಬಿಕೆಗಳು ಇವುಗಳನ್ನು ಯಾವುದನ್ನು ನೀವು ನೆಗ್ಲೆಕ್ಟ್ ಮಾಡಬಾರ್ದು. ಯಾಕಂದರೆ ಅವನ್ನೆಲ್ಲ ನೆಗ್ಲೆಕ್ಟ್ ಮಾಡಿದರೆ ಒಂದು ಸಮಗ್ರ ಭಾರತ ಆಗೋದೇ ಇಲ್ಲ, ಈ ಸುಂದರವಾದ ಭಾರತ ಅನಿಸೋದೇ ಇಲ್ಲ. ಭಾರತದ ವೈವಿಧ್ಯತೆ ಮತ್ತು ಸಮಗ್ರತೆ ಇರೋದೇ ಇಲ್ಲಿ ಭಾಷಾ ವೈಶಿಷ್ಟ್ಯತೆಯಲ್ಲಿ, ಬೇರೆ ಬೇರೆ ರೀತಿಯ ಪ್ರಾದೇಶಿಕ ಭಾಷೆಯಲ್ಲಿ ಮತ್ತು ಪ್ರಾದೇಶಿಕ ಆಚರಣೆ ಮತ್ತು ಸಂಸ್ಕೃತಿಯಲ್ಲಿ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ನಿಮಗೆ ಎಷ್ಟು ವಿಶಿಷ್ಟವಾದ ಭಾಷೆಗಳು, ಎಷ್ಟು ವಿಶಿಷ್ಟವಾದ ಸಂಸ್ಕೃತಿಗಳು, ವಿಶಿಷ್ಟವಾದ ಆಚರಣೆಗಳು, ಇವೆಲ್ಲ ಎಷ್ಟು ಸಂಪದ್ಭರಿತವಾದಂತಹ ವಿಷಯಗಳು. ಒಂದು ಪ್ರಾದೇಶಿಕ ಭಾಷೆ ಅನ್ನೋದು ಸುಮ್ಮನೆ ಹುಟ್ಕೊಂಡಿರೋದಿಲ್ಲ. ಅಲ್ಲಿಯ ಹವಾಗುಣ, ಮಣ್ಣಿನ ಗುಣ, ಸಂಸ್ಕೃತಿ, ನಡವಳಿಕೆ, ದೇಹ ರಚನೆ ಎಲ್ಲವೂ ಸೇರಿ ಆಗುವಂಥದ್ದು ವೈಜ್ಞಾನಿಕ ಆಗು ಹುಟ್ಟುವಂಥ ಭಾಷೆ ಪ್ರಾದೇಶಿಕ ಭಾಷೆಗಳು. ಮಾತೃಭಾಷೆ ಅಂದರೆ ತಾಯಿ ಮೊದಲು ಹೇಳಿಕೊಟ್ಟ ಪದವೇ ಮಾತೃಭಾಷೆ. ಆ ಮಾತೃಭಾಷೆಯನ್ನು ಪ್ರೀತಿಸಬೇಕು, ಮಾತೃಭಾಷೆಯನ್ನು ಮಾತ್ರ ಬಿಡಬಾರದು. ವೇದ ಪುರುಷನ ಸುತನ ಸುತನ ಮಗನ ಹೆಮ್ಮಗನ ಮಗನ ಕಳೋದರಿಯ ಮಾತುಲನ ರೂಪನ ಅತುಳ ಬಲ ಭುಜದಿ ಕಾದಿಗಿಲಿದನ ಅಣ್ಣನ ಅವ್ವೆಯ ನಾದಿನಿಯ ಜಠರದಲ್ಲಿ ಜನಿಸಿದ ಅನಾದಿ ಮೂರ್ತಿ ಗದುಗಿನ ವೀರನಾರಾಯಣ ಅಂತ ಕುಮಾರವ್ಯಾಸ ಹೇಳ್ತಾನೆ. ನನಗಷ್ಟು ಚೆನ್ನಾಗಿ ಹೇಳಕ್ ಬರಲಿಲ್ಲ, ಆದರೆ ಇದನ್ನು ತುಂಬ ಚೆನ್ನಾಗಿ ಹೇಳ್ಬೋದು. ಭಾಷೆ ಅನ್ನೋದು ಬರೀ ಸೌಂಡ್ ಅಲ್ಲ, ಅಥವಾ ಒಂದು ವ್ಯಾವಹಾರಿಕ ಎಕ್ಸ್ಚೇಂಜಿಗೆ ಇರುವಂಥ ಒಂದು ಸಂಮೋಹಕ ಕ್ರಮ ಅಲ್ಲ.
ಭಾಷೆ ಅನ್ನೋದು ಭಾವನೆ, ಭಾಷೆ ಅನ್ನೋದು ಒಂದು ಕಲ್ಚರು, ಭಾಷೆ ಅನ್ನೋದು ಒಂದು ದೊಡ್ಡ ಸಂಪತ್ತು, ಭಾಷೆ ಅನ್ನೋದು ವಿಜ್ಞಾನ, ಜ್ಞಾನ, ಯೋಗ, ಇದೆಲ್ಲವೂ ಕೂಡ ನಿಮಗೆ ಮಾತೃಭಾಷೆಯಿಂದ ಮಾತ್ರ ಸಿಗಕ್ಕೆ ಸಾಧ್ಯ. ಅದಕ್ಕೆ ಪಂಪ ಹೇಳೋದು, ಆರಂಕುಶಮಿಟ್ಟಡಂ ನೆನವುದೆನ್ನ ಮನ ಬನವಾಸಿ ದೇಶಮಂ. ನಮ್ಮ ಅಮ್ಮ ಕಲಿಸಿಕೊಟ್ಟ ಮೊದಲ ಭಾಷೆ, ಮೊದಲ ಮಾತು. ಯಾವ ಪ್ರದೇಶದ್ದಾಗಲಿ ಯಾವ ರಾಜ್ಯದ್ದಾಗಲಿ ಎಲ್ಲರಿಗೂ ಕೂಡ ಮಾತೃಭಾಷೆ ಬಹಳ ಮುಖ್ಯ. ಮಾತೃಭಾಷೆಯ ಶಕ್ತಿ ಮತ್ತು ಜೀವಂತಿಕೆ ಇರುವುದೇ ಇಲ್ಲಿ. ಯಾವಾಗ ನಮ್ಮ ದೇಶದಲ್ಲಿ Macaulay culture, Macaulay English institution ಅಥವಾ ಮೆಕಾಲೆ ಎಜುಕೇಷನ್ ಸಿಸ್ಟಮ್ ನಮ್ಮ ಭಾರತದಲ್ಲಿ ಇಂಪ್ಲಿಮೆಂಟ್ ಆಯಿತು, ಅಲ್ಲಿಂದ ನಮ್ಮ ಪ್ರಾದೇಶಿಕ ಭಾಷೆಗಳ ಕತ್ತು ಹಿಸುಕುವ ಕೆಲಸ ಅವ್ಯಾಹತವಾಗಿ ನಡೀತಲೇ ಬಂತು. ಮೊಘಲರು ಬ್ರಿಟಿಷರು ಸೇರ್ಕೊಂಡು ಹೇಗೆ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ದೇಶದ ನಾಲೆಡ್ಜು, ನಮ್ಮ ದೇಶದ ಯೂನಿವರ್ಸಿಟಿಗಳನ್ನು ಧ್ವಂಸ ಮಾಡಿದ್ರು, ಅದೇ ಥರದಲ್ಲಿ ನಮ್ಮ ಭಾರತೀಯ ಸರ್ಕಾರ ಸ್ವಾತಂತ್ರ್ಯ ನಂತರ ಬಂದರೂ ಕೂಡ ಅವರು ಮಾಡಿದ್ದು ಅದೇ ಕೆಲಸನೇ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಾವು ಪ್ರೀ ಕೆ ಜಿಯಿಂದ ಮಕ್ಕಳಿಗೆ ಇಂಗ್ಲೀಷ್ ಎಜುಕೇಷನ್ ಶಿಕ್ಷಣವನ್ನು ಪ್ರಾರಂಭಿಸ್ತೀವಿ. ಆ ಮಕ್ಕಳಿಗೆ ಮಾತೃಭಾಷೆಯ ಸೊಗಡೆ ಅವರಿಗೆ ಸಿಗೋದಿಲ್ಲ. ಭಾರತದ ಶೈಕ್ಷಣಿಕ ದುರಂತ ಎಷ್ಟು ಹೀನಾಯವಾಗಿದೆ ಅಂದರೆ, ಇವತ್ತು ನೀವು ಇಂಗ್ಲೀಷ್ ಕಂಪೌಂಡ್ಗಳಲ್ಲಿ ಮಾತೃಭಾಷೆಯನ್ನು ಮಾತಾಡುವಾಗೇ ಇಲ್ಲ. ಮಾತೃಭಾಷೆಯನ್ನು ಮಾತಾಡಿದರೆ ಫೈನ್ ಹಾಕ್ತಾರೆ. ಕ್ರಿಸ್ತಶಕ ಐದನೇ ಶತಮಾನದವರೆಗೆ ಯಾಕೆ ನಮ್ಮ ದೇಶದ ಜಿ ಡಿ ಪಿಯು ತುಂಬ ಚೆನ್ನಾಗಿತ್ತು, ನಮ್ಮ ಲಿಟ್ರಸಿಯು ತುಂಬ ಚೆನ್ನಾಗಿತ್ತು, ಲಿಟ್ರೇಚರು ಚೆನ್ನಾಗಿತ್ತು, ಎಜುಕೇಷನ್ ಸಿಸ್ಟಮು ಚೆನ್ನಾಗಿತ್ತು. ಯಾಕಿತ್ತು ಅಂದರೆ ಈ ವೈವಿಧ್ಯಮಯವಾದ ಭಾಷೆ ಮತ್ತು ಎಜುಕೇಷನ್ ಸಿಸ್ಟಮ್. ನಮ್ಮ ದೇಶವನ್ನು ಮೌರ್ಯರು ಆಳಿದರು, ಗಂಗರು ಆಳಿದರು, ಹೊಯ್ಸಳರು ಆಳಿದರು, ಇನ್ನು ಬೇರೆ ಬೇರೆ ಥರದ ರಾಜ ಕುಟುಂಬಸ್ಥರು ನಮ್ಮ ದೇಶವನ್ನು, ನಮ್ಮ ರಾಜ್ಯಗಳನ್ನು ಆಳಿದರು. ಆದರೆ ಮೂಲ ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ, ನಮ್ಮ ಈ ನಾಲೆಜ್ ಸಂಸ್ಕೃತಿ ಏನಿದೆ ಅದನ್ನು ಯಾರೂ ಅಳಿಸ್ಲಿಕ್ಕೆ ಪ್ರಯತ್ನ ಪಡಲಿಲ್ಲ. ಅದ್ರ ಬದಲು ಒಳ್ಳೆ ಯೂನಿವರ್ಸಿಟಿಗಳನ್ನು ಕಟ್ಟಿದ್ರು, ಒಳ್ಳೆ ಶಿಕ್ಷಣ ಸಂಸ್ಥೆಗಳನ್ನು ಬೆಳೆಸಿದರು, ಸಾಹಿತ್ಯ ಕ್ಷೇತ್ರಕ್ಕೆ ಒತ್ತು ಕೊಟ್ಟರು, ಸಂಸ್ಕೃತವನ್ನು ಬೆಳೆಸಿದರು. ಅನೇಕ ರಾಜ ಮಹಾರಾಜರು ವ್ಯಾಕರಣ ತಜ್ಞರಾಗಿದ್ದರು, ಭಾಷಾ ತಜ್ಞರಾಗಿದ್ದರು, ಅನೇಕ ಪುಸ್ತಕಗಳನ್ನು ಬರೆದರು, ಅನೇಕ ಗ್ರಂಥಗಳನ್ನು ಬರೆದರು. ಆದರೆ ನಮ್ಮ ಈಗಿನ ಅನೇಕ ರಾಜಕಾರಣಿಗಳ ಎದೆ ಸಿಡಿದ್ರೆ ಮೂರು ಅಕ್ಷರ ಇರೋದಿಲ್ಲ. ಅಂಥವರೆಲ್ಲ ಮಂತ್ರಿಗಳು, ವಿದ್ಯಾಮಂತ್ರಿಗಳು, ಎಜುಕೇಷನ್ ಮಿನಿಸ್ಟರ್ಗಳು ಆಗಿರ್ತಾರೆ. ಅವ್ರು ಇನ್ನೇನು ಉದ್ಧರಿಸ್ತಾರೆ? ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿರೋ ಎಷ್ಟೋ ಆಫೀಸರ್ಗಳ ಕಥೆನೂ ಇದೇನೆ. ಅವರಿಗೆ ಕುವೆಂಪು ಬಗ್ಗೆನೂ ಗೊತ್ತಿರಲ್ಲ, ಬೇಂದ್ರೆ ಬಗ್ಗೆನೂ ಗೊತ್ತಿರಲ್ಲ, ಈ ಸಂಸ್ಕೃತಿ ಬಗ್ಗೆನೂ ಗೊತ್ತಿರಲ್ಲ, ಏನೂ ಗೊತ್ತಿರಲ್ಲ. ತಾವೇನು ಕಲ್ತಿರ್ತೀವೋ ಅದೇ ಜಗತ್ತು, ಅದೇ ಜ್ಞಾನ, ಅದೇ ಪ್ರಪಂಚ ಅಂದ್ಕೊಂಡು ರೂಲ್ಸ್ ರೂಲ್ಸ್ ಅಂತ ಹೇಳ್ಕೊಂಡು ಸಾಯ್ತಾ ಇರ್ತಾರೆ. ಯಾವಾಗ ಮೊಘಲರ ಎಂಟ್ರಿ ಆಯಿತು, ಅಲ್ಲಿಂದ ಟೂ ತೌಸಂಡ್ ಫೋರ್ಟೀನ್ವರೆಗೆ, ಅಂದರೆ ಟೂ ತೌಸಂಡ್ ಫೋರ್ಟೀನ್ ಅಂದರೆ ಈಗಲೂ ಅದರ ಶಿಥಿಲಾವಸ್ಥೆ ಇನ್ನೂ ಮುಗ್ದಿಲ್ಲ. ಇವತ್ತು ಕೂಡ ಶೈಕ್ಷಣಿಕ ದಬ್ಬಾಳಿಕೆ, ಸಾಂಸ್ಕೃತಿಕ ದಬ್ಬಾಳಿಕೆ ಮತ್ತು ನಾಲೆಡ್ಜ್ ಮೇಲಿನ ಆಗುವಂತಹ ಪ್ರಹಾರ ಇವತ್ತಿಗೂ ಕಡಿಮೆ ಆಗಿಲ್ಲ. ಇದು ನಮ್ಮ ಇವತ್ತಿನ ಸರ್ಕಾರಗಳು ಅದನ್ನು ಅರ್ಥ ಮಾಡ್ಕೊಳ್ಳದೆ ಹೋದರೆ, ಯಾಕೆಂದರೆ ಪ್ರಾದೇಶಿಕ ಭಾಷೆಗಳು ವೆರಿ ಇಂಪಾರ್ಟೆಂಟ್. ಎಲ್ಲಿಯವರೆಗೆ ಈ ಪ್ರಾದೇಶಿಕ ಭಾಷೆಗಳು ಅದು ಶಕ್ತಿಯುತವಾಗಿರ್ತವೋ ಅದು ದೊಡ್ಡ ಸಂಪನ್ಮೂಲದ ಕ್ರೋಢೀಕರಣವೂ ಹೌದು. ಇವತ್ತು ವಿದ್ಯಾರ್ಥಿ ಓದೋಕೆ ಶುರು ಮಾಡಿದ ತಕ್ಷಣ ಆತ ನಮ್ಮ ಮಣ್ಣಿನ ನಮ್ಮ ಸಾಹಿತ್ಯ, ಲಿಟ್ರೇಚರ್ ಯಾವುದು ಓದಲ್ಲ. ಇಂಗ್ಲೀಷ್ ಸಾಹಿತ್ಯ, English novels, English stories, English dramas ಇವುಗಳನ್ನು ಓದ್ತಾನೆ. ಒಂದು ವಿಡಿಯೋ ನೋಡೋದಿದ್ರು ಕೂಡ ಅದು ಇಂಗ್ಲೀಷ್ ವಿಡಿಯೋ, ಸಿನಿಮಾ ನೋಡೋದಿದ್ರು ಅದು ಇಂಗ್ಲೀಷ್ ಸಿನಿಮಾ. ನಮ್ಮ ಪ್ರಾದೇಶಿಕ ಸಿನಿಮಾಗಳು, ನಾಟಕಗಳು ನೋಡೋದೂ ಇಲ್ಲ, ಸಾಹಿತ್ಯಗಳನ್ನು ಓದೋದೂ ಇಲ್ಲ. ಮಾತೃಭಾಷೆ ಅಂದರೆ ಅಸಡ್ಡೆ, ಮಾತೃಭಾಷೆ ಅಂದರೆ ಕೀಳರಿಮೆ. ಇದನ್ನು ಸ್ವತಃ ಸ್ಕೂಲ್ನವರು ಹುಟ್ಟಾಕಿರ್ತಾರೆ, ಮನೆ ಪೇರೆಂಟ್ಸ್ಗಳು, ಸುತ್ತಮುತ್ತದವರು ಕೂಡ ಮಕ್ಕಳಲ್ಲಿ ಅಂತಹ ಕೀಳರಿಮೆಯ ಬೆಳೆಯೋ ರೀತಿಯಲ್ಲೇ ನಡ್ಕೊಂಡಿರ್ತಾರೆ. ಯಾವಾಗ ನೆಹರು ಸರ್ಕಾರ ಅಥವಾ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು, ಅಲ್ಲಿಂದ ಭಾರತೀಯ ಸಂಸ್ಕೃತಿ ಮತ್ತು ಭಾರತೀಯ ಭಾಷೆಗಳ ಮೇಲೆ ಅತಿ ದೊಡ್ಡ ಪ್ರಹಾರ ಬೀಳಕ್ಕೆ ಶುರುವಾಯಿತು. ಕಾಂಗ್ರೆಸ್ ಇವತ್ತಿನವರೆಗೂ ಕೂಡ ಭಾರತ ದೇಶದ ಸರ್ಕಾರವಾಗಲಿ, ಭಾರತ ದೇಶದ ಭಾಗವಾಗಲಿ ನಡ್ಕೊಳ್ಳೋಕೆ ಹೋಗಲೇ ಇಲ್ಲ. ಇವತ್ತಿಗೂ ಬ್ರಿಟಿಷ್ ಅಥವಾ ಬೇರೆಯ ಏಜೆನ್ಸಿಯ ರೀತಿಯಲ್ಲಿ ಅದು ತನ್ನ ಕೃತ್ಯವನ್ನು ಅಥವಾ ತನ್ನ ಆಡಳಿತ ಶೈಲಿಯನ್ನು ಅದು ನಡೆಸ್ಕೊಳ್ತಾ ಇರೋದನ್ನು ನೀವು ಇವತ್ತು ನೋಡ್ಬೋದು. ನೀವು ಆ ಬಗ್ಗೆ ಮುಂದೆ ಯಾವ ಥರ ಮುಂದಿನ ವಿಡಿಯೋಗಳಲ್ಲಿ ಅದನ್ನು ಚರ್ಚಿಸೋಣ, ನೋಡೋಣ. ಹಾಗಾಗಿ ನಮ್ಮ ಭಾರತೀಯ ಕವಿಗಳು, ನಮ್ಮ ಪ್ರಾದೇಶಿಕ ಕವಿಗಳು, ನಮ್ಮ ಪರಂಪರೆಯುತವಾದಂಥ ಕಾವ್ಯ ಸಾಹಿತ್ಯಗಳು ಏನಿದ್ದಾವೆ ಅವೆಲ್ಲವೂ ಕೂಡ ನೆಗ್ಲೆಕ್ಟ್ ಆಗಕ್ಕೆ ಶುರುವಾಗ್ಬಿಡ್ತು. ಮಾತೃಭಾಷೆಯ ಟಚ್ ಇಲ್ಲ ಅಂದರೆ, ಮಾತೃಭಾಷೆಯ ಶಿಕ್ಷಣ ಇಲ್ಲ ಅಂದರೆ, ಮಾತೃಭಾಷೆಯ ಸೊಗಡಿಲ್ಲ ಅಂದರೆ ಅವನೊಬ್ಬ ಕವಿ ಆಗೋದು, ಕಥೆಗಾರನಾಗೋದು ಇವು ಭಾಳ ಕಷ್ಟ. ಒಬ್ಬ ರೈಟರ್ ಆಗ್ಬೋದು, ಒಬ್ಬ ರಿಪೋರ್ಟರ್ ಆಗ್ಬೋದು, ಆ ಕವಿ, ಕಲಾವಿದ ಇವೆಲ್ಲ ಆಗಬೇಕಿದ್ರೆ ಮಾತೃ ಶಿಕ್ಷಣದ ಶಿಕ್ಷಣ ಬಹಳ ಇಂಪಾರ್ಟೆಂಟ್. ಮಾತೃಭಾಷೆಯ ಪರಿಣಾಮ ಅಷ್ಟು ಸುಲಭವಾದಲ್ಲ. ಮಾತೃಭಾಷೆ ನಿಮಗೆ ಊರಿನ ಬಗ್ಗೆ ಅಭಿಮಾನ ಕಲ್ಪಿಸುತ್ತೆ, ತನ್ನ ಕುಟುಂಬದ ಬಗ್ಗೆ ಅಭಿಮಾನವನ್ನು ಕಲಿಸುತ್ತೆ, ತನ್ನ ತಂದೆ ತಾಯಿ ಬಂಧು ವರ್ಗದ ಬಗ್ಗೆ ಪ್ರೀತಿಯನ್ನು ಕಲಿಸುತ್ತೆ, ನಾಡಿನ ಬಗ್ಗೆ ಪ್ರೀತಿ ಕಲಿಸುತ್ತೆ, ದೇಶದ ಬಗ್ಗೆ ಸಂಬಂಧವನ್ನು ಕಲ್ಪಿಸುತ್ತೆ. ನಮ್ಮ ಭೌಗೋಳಿಕ, ಪ್ರಕೃತಿ, ವಿಚಾರ, ವಿಷಯಗಳು, ಕವಿ ಎಲ್ಲವುದ್ರ ಬಗ್ಗೆಯೂ ಕೂಡ ಆ ಸಂಬಂಧ ಮತ್ತು ಪ್ರೀತಿಯನ್ನು ಕಲ್ಪಿಸುತ್ತೆ ಅನ್ನೋದನ್ನು ನಾವು ಮರಿಕೂಡ್ದು. ಇಂಗ್ಲೀಷ್ ಕಲ್ಚರ್ ಏನಾಗುತ್ತೆ ಅಥವಾ ಇಂಗ್ಲೀಷ್ ಲ್ಯಾಂಗ್ವೇಜ್ ಏನಾಗುತ್ತೆ, ನಮ್ಮ ಮತ್ತು ನಮ್ಮ ಟ್ರೆಡಿಷನ್, ನಮ್ಮ ಪರಂಪರೆ, ನಮ್ಮ ಭಾಷೆ, ನಮ್ಮ ಮೂಲ ಸಂಸ್ಕೃತಿ ಇವುಗಳ ಸಂಬಂಧವನ್ನೇ ಅದು ಬ್ರೇಕ್ ಮಾಡುತ್ತೆ. ಆ ಥರದ ಒಂದು ಸಂಸ್ಕೃತಿ, ಆ ಥರದ ಕಲ್ಚರಿಗೆ, ಆ ಥರದ ಭಾಷೆಗೆ ನೀವು ಒಗ್ಗೊಂಡಾಗ ನಿಮಗೆ ಇಲ್ಲಿಯ ಭಾಷೆ, ಇಲ್ಲಿಯ ನೆಲ, ಇಲ್ಲಿಯ ಇವು ಇವೆಲ್ಲವೂ ಕೂಡ ಪರಕೀಯ ಅನಿಸ್ಬಿಡುತ್ತೆ. ಅದಕ್ಕೇನೆ ನಮ್ಮ ಪ್ರಾದೇಶಿಕ ಭಾಷೆಗಳು ಬಹಳ ಮುಖ್ಯ. ಇಂಗ್ಲೀಷ್ ಅದೊಂದು ಕಮ್ಯುನಿಕೇಷನ್ ಲ್ಯಾಂಗ್ವೇಜ್, ವ್ಯಾವಹಾರಿಕ ಭಾಷೆ, ಒಂದು ಟ್ರೈಬಲ್ಸ್ ಲ್ಯಾಂಗ್ವೇಜ್. ಯಾಕಂದ್ರೆ ಅವರು ಡಾರ್ವಿನ್ ವಾದವನ್ನು ಒಪ್ಕೋತಾರೆ. ಹಾಗೆ ಬದುಕೋ ಒಂದು ವರ್ಗ ನಮ್ಮ ದೇಶದಲ್ಲೂ ಇದೆ. ಆ ಇಂಗ್ಲೀಷನ್ನು ಕಲಿಯಕ್ಕೆ ನಿಮ್ಗೆ ಬಹಳ ಕಷ್ಟ ಆಗೋದಿಲ್ಲ. ಆದರೆ ಮಾತೃಭಾಷೆ ಅನ್ನೋದು ಇದೆಯಲ್ಲ, ಅದು ಸ್ಟ್ರಾಂಗ್ ಬೇಸ್ ಆಗಬೇಕು. ತರ್ಟೀನ್ ಸೆಂಚುರಿವರೆಗೆ ವೆಸ್ಟರ್ನಲ್ಲಿ ಯಾವ ನಾಲೆಡ್ಜೇ ಇರಲಿಲ್ಲ. ಓನ್ಲಿ ಬೈಬಲ್ ಬಿಟ್ಟರೆ ಬೇರೆ ಯಾವುದೇ ನಾಲೆಡ್ಜು ಇರಲಿಲ್ಲ. ನಮ್ಮ ನಾಲೆಡ್ಜು ವೆಸ್ಟರ್ನಿಗೆ ಹೋಗೋಕೆ ಶುರುವಾಯಿತು. ಅಲ್ಲಿಂದನೇ ಶುರುವಾದ್ದು ಅವ್ರ ನಾಲೆಡ್ಜ್ಗಳು ಡೆವಲಪ್ ಆಗೋಕ್ಕೆ. ಶೇಕ್ಸ್ಪಿಯರ್ ಕಾಲ ಯಾವಾಗ, ಕಾಳಿದಾಸ, ಭಾಸ, ಶೂದ್ರಕ ಇವ್ರ ಕಾಲ ಯಾವಾಗ? ಕನ್ನಡ ಇರಲಿ, ಸ್ಯಾನ್ಸ್ಕ್ರಿಟ್ ಇರಲಿ, ಅಥವಾ ಬೇರೆ ಬೇರೆ ಭಾರತದ ಬೇರೆ ಬೇರೆ ಭಾಷೆ ಯಾವುದೇ ಇರಲಿ, ನಮ್ಮಲ್ಲಿ ಅದು ಸಾವಿರಾರು ವರ್ಷಗಳ ಹಿಂದೆನೇ ಎಲ್ಲ ಥರದ ನಾಲೆಡ್ಜ್ ಸಿಸ್ಟಮ್ಸು ನಮ್ಮಲ್ಲಿ ಇತ್ತು. ನಮ್ಮ ಆಯ್ಕೆ ಮತ್ತು ನಮ್ಮ ಪ್ರಾಮುಖ್ಯತೆ ಇಂಗ್ಲೀಷ್ ಸೋರ್ಸ್ ಕಡೆಗೆ ಆಗ್ಬಿಡ್ತದೆ. ನಮಗೆ ಎಲ್ಲಿ ಎಷ್ಟು ಜನ ಸಿಗ್ತಾರೆ? ಶೇಕ್ಸ್ಪಿಯರ್ ಒಬ್ಬ, T S Eliot, Wordsworth, Brecht, Moliere, Bernard Shaw. ನಮ್ಮ ಸೋರ್ಸ್ ನೋಡಿ. ಆದರೆ ನಮ್ಮಲ್ಲಿ ಎಷ್ಟು ದೊಡ್ಡ ಕವಿ ಪರಂಪರೆ ಇದೆ. ನೀವು ಕರ್ನಾಟಕದಲ್ಲಿ ಒಂದನ್ನೇ ತಗೊಂಡ್ರೆ Pampa, Ranna, Harihara, Raghavanka, Kumaravyasa, Ranna, Janna, K V Subbanna, Poornachandra Tejaswi, S L Bhyrappa, Ana Krishnarao, Beechi, ಕುವೆಂಪುವಿನಿಂದ ಹಿಡಿದು ಅಡಿಗರಿಂದ ಹಿಡಿದು ಬೇಂದ್ರೆ, ಮಾಸ್ತಿ, ಶಿವರಾಮ್ ಕಾರಂತರು ಎಷ್ಟೆಲ್ಲ ಅದ್ಭುತವಾದ ನಾಲೆಡ್ಜನ್ನು ಕೊಟ್ಟವರಿದ್ದಾರೆ. ನಾವು ಅವ್ರನ್ನೆಲ್ಲ ಮರೆತರೆ ಹೇಗೆ? ಇನ್ನು ಇಡೀ ಭಾರತ ದೇಶದ ಸಾಹಿತ್ಯ ಪರಂಪರೆಯನ್ನು ಇಟ್ಕೊಂಡ್ರೆ ನಿಮ್ಗೆ ಇಡೀ ಜಗತ್ತಲ್ಲೇ ಅಂಥ ಒಂದು ದೊಡ್ಡ ಸಾಹಿತ್ಯದ ಸಿಗೋಕ್ಕೆ ಚಾನ್ಸಸ್ ಇಲ್ಲ. ಹಾಗಂತ ನಾನು ಕನ್ನಡ ಸಾಹಿತ್ಯನ ಪ್ರೀತಿಸೋರೇ ಇಲ್ಲ, ಕನ್ನಡ ಭಾಷೆಯನ್ನು ಮಾತಾಡೋರೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಮುಂದೊಂದು ದಿನ ಇದರ ಆಪತ್ತು ಹೇಗಾಗ್ಬೋದು ಅಂತ ಹೇಳೋದಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ. ನಾವು ಜಗದ್ವಿಖ್ಯಾತವಾಗಿದ್ದಂಥ ಅತಿ ದೊಡ್ಡ ನಾಲೆಡ್ಜ್ ಭಂಡಾರವಾಗಿದ್ದಂಥ ನಳಂದ ಯೂನಿವರ್ಸಿಟಿಯನ್ನು ಪುನಃ ಅದನ್ನು ಇದು ಮಾಡ್ಕೊಳ್ಳೋಕೆ ಎಂಟುನೂರ ಹದಿನೈದು ವರ್ಷಗಳ ಕಾಲ ಕಾಯಬೇಕಾಯಿತು. ಭಾರತದಂತಹ ದೇಶದಲ್ಲಿ ಅಷ್ಟು ಸುಲಭವಾಗಿ ಯಾವುದೂ ನಶಿಸಿ ಹೋಗಲ್ಲ. ಭಾಷೆಯನ್ನು ಆ ತುಳಿತಕ್ಕೆ ಒಳಗಾಗುವಂಥ ಒಂದು ಅಮಾನವೀಯತೆ ಇದೆಯಲ್ಲ, ಅದು ಆಗಬಾರ್ದಿತ್ತು. ಉದಾಹರಣೆಗೆ ಫೇಸ್ಬುಕ್ನಲ್ಲಿ ಎಷ್ಟು ಒಳ್ಳೊಳ್ಳೆ ಆರ್ಟಿಕಲನ್ನು ಬರೀತಾ ಇರ್ತಾರೆ, ಕನ್ನಡದ ವಿಷಯಗಳು ಸಂಬಂಧಪಟ್ಟಾಗೆ ಎಷ್ಟು ಇನ್ಫಾರ್ಮೇಷನ್ಗಳನ್ನು, ಎಷ್ಟು ವಿವರಗಳನ್ನು, ವಿಚಾರಗಳನ್ನು ಕೊಡ್ತಾ ಇರ್ತಾರೆ. ಅದೆಲ್ಲ ನಮಗೆ ಭಾಳ ಹೆಮ್ಮೆಯ ವಿಷಯ ಮತ್ತು ಅದನ್ನು ಖುಷಿ. ಆ ಥರದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಕನ್ನಡ ಜಾಗೃತಿ, ಕನ್ನಡದ ಬಗ್ಗೆ ಆಸಕ್ತಿ ಹುಟ್ಟಿಸುವಂಥ ಪ್ರಯತ್ನವನ್ನು ಫೇಸ್ಬುಕ್ಕಲ್ಲಿ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಅವ್ರು ಅವ್ರು ನಮಗೆ ನಿಜವಾಗಿ ಕರ್ನಾಟಕದ ಹೆಮ್ಮೆ, ಕನ್ನಡದ ಹೆಮ್ಮೆ. ಎಷ್ಟು ಸ್ಕೂಲ್ಗಳಿದ್ದಾವೆ, ಅದು ಪ್ರೈವೇಟ್ ಇರಲಿ, ಖಾಸಗಿ ಇರಲಿ, ಯಾವುದೇ ಇರಲಿ, ನಮ್ಮ ಕವಿಗಳು ಅಥವಾ ನಮ್ಮ ಚರಿತ್ರೆಯ ವ್ಯಕ್ತಿಗಳ ಹೆಸರು ಒಂದೊಂದು ಟೈಟ್ಲಲ್ಲಿ ರಸ್ತೆಯಲ್ಲಿರ್ಬೋದು, ರೋಡ್ಗಳಿರ್ಬೋದು, ಎಲ್ಲ ಜನ ಓಡಾಡೋ ಪ್ರದೇಶಗಳಿಗೆ ಅದೇ ಟೈಟ್ಲನ್ನು ಕೊಡ್ತಾ ಹೋದರೆ ಎಷ್ಟು ಕವಿಗಳ ಪರಿಚಯ ಆಗುತ್ತೆ, ಎಷ್ಟು ವಿಷಯಗಳ ಪರಿಚಯ ಆಗುತ್ತೆ. ಯಾವ ಬ್ರಿಟಿಷರು ಬಂದ ತಕ್ಷಣ ಹಾಳಾದ್ದೇ ಹೆಚ್ಚು, ಎಲ್ಲ ಹೇಳ್ಕೊಳ್ತಾರೆ ಅಷ್ಟೇ, ಬ್ರಿಟಿಷರಿಂದ ಆ ಬದಲಾವಣೆ ಆಯಿತು, ಈ ಬದಲಾವಣೆ ಆಯಿತು. ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ನಮ್ಮನ್ನು ಡಿಮಾರಲೈಸ್ ಮಾಡೋಕ್ಕೆ ಮಾಡಿದ ಕುತಂತ್ರ ಇದು. ಅಭಿನಯಕ್ಕೆ ಬಹಳ ಮುಖ್ಯವಾಗಿರುವಂಥದ್ದು ನಟ ಅಥವಾ ನಟಿ ಆಗುವವರು ಮೊದಲು ನೀವು ಕೊಡಬೇಕಾದ ಆದ್ಯತೆ ನಿಮ್ಮ ಮಾತೃಭಾಷೆಗೆ. ಇಲ್ಲಾಂದರೆ ಇನ್ನೊಂದು ಭಾಷೆಯ ಡಬ್ಬಿಂಗ್ ನೋಡಿದ ಫೀಲ್ ಆಗ್ತಾ ಇರುತ್ತೆ, ಇಲ್ಲ ಆರ್ಟಿಫಿಷಿಯಲ್ ಅನಿಸ್ಬಿಡುತ್ತೆ, ಕೃತಕತೆ ಕಂಡು ಬಂದ್ಬಿಡುತ್ತೆ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಹಾಕಿ.